ಹ್ಞೂ, ನಮಸ್ಕಾರ ಹೇಳಿ.
ಈಗ ಈಗ ನೀವು ಯಾವ ಊರು ಸರ್ ಇದು?
ಇದು ತಟ್ಟೆಕೆರೆ.
ಕಟ್ಟೆಕೆರೆ. ನಮಸ್ತೆ ರೈತ ಬಂದವರು, ಇಲ್ಲಿ ನಾವು ಅರ್ಕಲ್ಗೂಡ ಹತ್ರ ಕಟ್ಟೆಕೆರೆ ಹತ್ರ ಅನ್ನೋ ಗ್ರಾಮದಲ್ಲಿದ್ದೀವಿ. ಪರಮೇಶ್ವರನವರನ್ನ ರೈತರ ಹತ್ರ ಇವತ್ತು ಪರಿಚಯ ಮಾಡ್ಕೊತ ಇದ್ದೀವಿ. ಸಾಕ ಪರ್ಸನಲ್ ಮಾತಾಡ್ತೀನಿ.
ಇರಲಿ, ತೊಂದರೆ ಇರಲಿ.
ಇರಲಿ. ಇಲ್ಲಿ ನಾವು ಇಲ್ಲಿಂದ ಯಾವ ಊರು ಇವ್ರದ್ದು ಒಳನೇಶ್ಪುರ ಅಲ್ಲ ಅವ್ರದ್ದು, ಒಳನೇಶ್ಪುರದಲ್ಲಿ ಮಧುವನವರಿಗೆ ಕಳೆದ ವರ್ಷ ನಾವು ಶುಂಠಿಗೆ ಔಷಧಿ ಕೊಟ್ಟಿದ್ವಿ. ಅವರಿಂದ ಇವರು ಶುಂಠಿ ಬೀಜ ತಗೊಂಬಂದು ನಾಟಿ ಮಾಡಿದ್ರು ಇವತ್ತು. ಮತ್ತು ಆ ಕಡೆ ಏನು ಕಾಣ್ತಾ ಇದೆಯಲ್ಲ ಶುಂಠಿ ಬೀಜ, ಅದು ನಮ್ಮದು ಕೇರನ್ ಬಳಕೆ ಮಾಡಿರೋಂಥ ಶುಂಠಿ ಬೀ ಶುಂಠಿ ಅದು. ಬಟ್ ಇದೇನಿದೆಯಲ್ಲ ಇದನ್ನು ತೋರಿಸ್ರಿ. ಇದು ಇಲ್ಲಿ ನಾವು ನಿಂತ್ಕೊಂಡಿರೋಂಥದ್ದು ಶುಂಠಿ ಕೆಮಿಕಲ್ ಬಳಕೆ ಮಾಡಿರೋಂಥದ್ದು. ಬಟ್ ಬೀಜದಲ್ಲಿ ಕೂಡ ನಮಗೆ ಯಾವ ರೀತಿ ವ್ಯತ್ಯಾಸ ಇದೆ ಅನ್ನೋದನ್ನು ನೋಡ್ಬೋದು. ಸರ್, ನಿಮ್ಮ ಬಾಯಿನಿಂದ ಏನು ಹೇಳ್ತೀರಿ ನೀವು ಇದಕ್ಕೆ?
ಅದು ಹೇಳಿದ್ನಲ್ಲ, ಅದು ಶುಂಠಿನ ಹೇಳೇ ಬರೋದು, ಆ ಥರ ಇದೆ ಅದು.
ಹೌದಲ್ಲ, ಅದೇ ನಾವು ಚೆನ್ನಾಗಿ ಬಂದಿದೆ.
ಹಾಂ, ಅದನ್ನ ನೋಡಿ ಚೇಂಜ್ ಮಾಡಿದ್ಕೆ ಹೆಂಗಾಗಿದೆ ಅದು.
ನಮಸ್ತೆ.